Hi, hello, welcome to Bangalore life story ಚಾನಲ್ಗೆ ಬನ್ನಿ. ಇವತ್ತು ನಾವು ಕಿಚನಲ್ಲಿ ಯಾವ ಥರ ಪಾತ್ರೆಗಳು ಜೋಡಿಸ್ತಿದ್ದೀವಿ, ಯಾವ ಥರ ಪಾತ್ರೆಗಳ ಜೊತೆ ಆಟ ಆಡ್ತಾ ಇದ್ದೀವಿ ಅಂತ ದೊಡ್ಡ ದೊಡ್ಡ ಪಾತ್ರೆ, ರಿಯಲ್ ಪಾತ್ರೆ ಜೊತೆ ನೋಡಿದ್ದೀರಾ. ಮಕ್ಕಳ ಆಟ ಸಾಮಾನಲ್ಲಿ ಎಷ್ಟು ಡಿಫ್ರೆಂಟಾಗಿ, ಎಷ್ಟು ವೆರೈಟಿಯಾಗಿ ಆಟ ಸಾಮಾನಿದೆ ಅಂತ ನೋಡೋಣ. ಸೇಮ್ ನಮ್ದು ಹೆಂಗೆ ಅಂದರೆ, ನಾವು ದೊಡ್ಡೋರು ಕಿಚನಲ್ಲಿ ಯಾವ ಥರ ಸೆಟಪ್ ಇರುತ್ತೋ ಸೇಮ್ ಅದೇ ಥರ ಸೆಟಪ್ ಮಕ್ಕಳ ಐಟಮ್ ಇದೆ. ನಂಗೆ ನೋಡಿ ತುಂಬ ಖುಷಿ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಇವತ್ತು ನಾವು ಆಟ ಆಡಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ನಿಮಗೂ ತೋರಿಸ್ತಾ ನಾವು ಆಟ ಆಡ್ತಾ ನೋಡೋಣ, ಓಕೆನಾ? ಬನ್ನಿ ನೋಡಿ, ಇವಾಗ ತಾನೇ ಓಪನ್ ಮಾಡಿದ್ದೀವಿ. ಮಕ್ಕಳು ನಮ್ಮ ಕೈಯಲ್ಲಿ ಬಿಡ್ತಾ ಇಲ್ಲ ತೋರಿಸೋಣ ಅಂತಂದರೆ ಆಟ ಆಡೋದು. ನೋಡಿ ಹೆಂಗಿದೆ ಅಂತ. ಕಪ್ಗಳು, ಪಾತ್ರೆ ನೋಡಿ, ರೈಸ್ ತಪ್ಪಲೆ, ಸ್ಪೂನು, ಟೀ ಮಾಡೋ ಕಪ್ಪು, ಕುಕ್ಕರು, ಜಗ್ಗು, ಏನಿಲ್ಲ. ಮಿಕ್ಸಿ ನೋಡಿ, ಈ ಥರ ಡಿಫ್ರೆಂಟಾಗಿರೋ ಮಿಕ್ಸಿ ಎಲ್ಲಾದರೂ ನೋಡಿದ್ದೀರಾ? ಇದು ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು ರಿಯಲ್ ಆಗಿ ಬೀರು ನೋಡಿ. ಒಂದು ಕೀ ಕೊಡಮ್ಮ ಇಲ್ಲಿ, ಕೀ ಹಾಕೋಣ ಒಂದ್ಸರಿ, ಕೀ ಹಾಕಿ ತೋರ್ಸೋಣ ನಮ್ಮ ಫ್ರೆಂಡ್ಸ್ಗೆಲ್ಲ. ನಮ್ಮ ಬೀರು ಎಲ್ಲ ಬೀರುಕಿನ ನಮ್ಮ ಬೀರು ಎಷ್ಟು ಡಿಫ್ರೆನ್ಸ್ ಆಗಿದೆ, ಎಷ್ಟು ಕ್ಯೂಟ್ ಆಗಿದೆ ಅಂತ ಹೇಳ್ಬಿಟ್ಟು ನೋಡು. ಕ್ಲೋಸು ಓಪನ್ನು ನೋಡೋಣ, ನೋಡು, ಕ್ಲೋಸು ಓಪನ್ನು, ಸೂಪರ್ ಬೀರು. ಬಕೆಟ್ ನೋಡಿ ಫ್ರೆಂಡ್ಸ್, ಈ ಥರ ಬಕೆಟ್ ಎಲ್ಲ ನೋಡಿ ನೋಡಿ, ಸೂಪರ್ ಡಿಸೈನ್ ಬಕೆಟ್ ನೋಡಿ ಫ್ರೆಂಡ್ಸ್, ಎಷ್ಟು ಪುಟ್ಟ ಬಕೆಟ್ ನೋಡಿ ಹೆಂಗಿದೆ. ಇದು ನೋಡಿದ್ರಾ? ಇದು ನಿಮ್ಗೆ ಯಾರಿಗಾದ್ರೂ ಗೊತ್ತಾಯ್ತು ಇದ್ರ ಹೆಸರು ಅಂದರೆ ನೀವೇ ನನಗೆ ಕಮೆಂಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಸೂಪರ್. ಹಾಟ್ ಬಾಕ್ಸ್ ನೋಡಿದ್ದೀರಾ? ನೋಡಿ, ಇದರಲ್ಲಿ ಏನು ಹಾಕಿದ್ರೂ ಒಂದು ವರ್ಷದವರೆಗೂ ಬ್ಯುಸಿಯಾಗೇ ಇರುತ್ತೆ, ಆ ಥರ ಹಾಟ್ ಬಾಕ್ಸ್ ಇದು. ನೋಡಿ ಫ್ರೆಂಡ್ಸ್, ಮಿಕ್ಸಿ ಯಾವಾಗ ಯಾವಾಗ ನಿಮಗೆ ಏನೇನು ಮಿಕ್ಸಿಗೆ ಹಾಕಬೇಕೋ ಬೇಕಾ, ಮನುಷ್ಯರು ಕೂಡ ಮಿಕ್ಸಿಗೆ ಹಾಕ್ಬೋದು ಫ್ರೆಂಡ್ಸ್ ಕೋಪ ಬಂದಾಗ, ಅಷ್ಟು ಕ್ವಾಲಿಟಿ ಮಿಕ್ಸಿ. ಇಡ್ಲಿ ಪಾತ್ರೆ ನೋಡಿ ಫ್ರೆಂಡ್ಸ್, ಇದು ಸೂಪರ್ ಇಡ್ಲಿ ಪಾತ್ರೆ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಸೂಪರಾಗಿದೆ ಇಡ್ಲಿ ಪಾತ್ರೆ. ಒಂದು ನೋಡಿ, 5, 4, 9, ಸೂಪರ್. ಒಂದೇ ಸರಿಗೆ ಎಲ್ಲರೂ ಒಂದೊಂದು ಇಡ್ಲಿ ತಿನ್ಬಿಡ್ಬೋದು, ಆ ರೇಂಜ್ಗಿದೆ ಇಡ್ಲಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ಹೇಳ್ಬಿಟ್ಟು. ಇದು ಓಕೆನಾ? ಇದು ನೋಡಿ, ಕಸನ ಎತ್ಕೊಂಡೋಗಿ ಎಲ್ಲಾದರೂ ಬಿಸಾಕೋಕ್ಕೆ ಏನಿದು? ಏನಿಲ್ಲ ಫ್ರೆಂಡ್ಸ್. ನೋಡಿ ಜರಡಿ ನೋಡಿ ಫ್ರೆಂಡ್ಸ್, ಟೀ ಸೋಸೋ ಜರಡಿ. ಮಕ್ಕಳು ನಾವು ಏನೇನು ಯೂಸ್ ಮಾಡ್ತೀವಿ ಫ್ರೆಂಡ್ಸ್, ಎಲ್ಲ ಥಿಂಗ್ಸ್ ಇದರಲ್ಲಿದೆ ನೋಡಿ.
ಹಾಟ್ ಬಾಕ್ಸ್ ಆಲ್ರೆಡಿ ಮುಗಿದ್ ನೋಡಿ ಫ್ರೆಂಡ್ಸ್, ಇದು
ಇದೆ ಗಿಡದ ಎಲ್ಲೈತದ ವೈಟ್ ಅಂತ.
ಸೂಪರ್ ಆಗಿದೆನಾ? ನೋಡಿ ಫ್ರೆಂಡ್ಸ್, ಯಪ್ಪ ಕಟ್ಟಿಂಗ್ ಚಾಪರ್ ನೋಡಿ, ಇದು ಇಳಿಗೆ ಅಂತ ಹೇಳ್ತಾರೆ ನಮ್ಮ ಲ್ಯಾಂಗ್ವೇಜಲ್ಲಿ. ಯಾರ್ಯಾರು ನಿಮ್ಮ ನಿಮ್ಮ ಲ್ಯಾಂಗ್ವೇಜಲ್ಲಿ ಏನು ಕರೀತಾರೆ ನೋಡಿ ಫ್ರೆಂಡ್ಸ್. ಇದನ್ನು ಎಷ್ಟು ಮುದ್ದಾಗಿದೆ, ಸೂಪರಾಗಿದೆ ನೋಡಿ ಫ್ರೆಂಡ್ಸ್. ಗ್ಯಾಸ್ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ, ಸಿಲಿಂಡ್ರ್ ನೋಡಿ, ಗ್ಯಾಸು. ವಾವ್, ನನಗಂತೂ ಈ ಕಿಚನ್ ಆಟ ಸಾಮಾನು ಸಖತ್ತಾಗಿ ಇಷ್ಟ ಆಗಿದೆ ನೋಡಿ ಫ್ರೆಂಡ್ಸ್. ಏನಿದು ಕಡಾಯ, ವಾ ಬಾ ವಾ ವಾ, ಏನಿಲ್ಲ ಇದರಲ್ಲಿ ಏನು ನೋಡಿ ಫ್ರೆಂಡ್ಸ್.
ಇದ್ರಾಗ ಹಾಕೋದು ಬನಾನ.
ಬಜ್ಜಿ ಗಿಜ್ಜಿ ಮಾಡಬೇಕಂದ್ರೆ ಇದನ್ನೇ ಯೂಸ್ ಮಾಡಬೇಕು. ಸೂಪರಾಗಿ ಟೀ ಕಪ್ಪು ನೋಡಿ ಫ್ರೆಂಡ್ಸ್, ಸೂಪರಾಗಿದೆ ಟೀ ಕಪ್ಪು. ಇದು ಆಟ ಸಾಮಾನು ಅಂದರೆ ನೋಡಿ. ತವ ನೋಡಿ ಫ್ರೆಂಡ್ಸ್, ನಮ್ಮದಾದ್ರೂ ಲೋಕಲ್ ತವ, ಇವ್ರದ್ದು ಸ್ಟೀಲ್ನ ಸ್ಟೀಲ್ ತವ, ಸೂಪರ್ ತವ ನೋಡಿ ಫ್ರೆಂಡ್ಸ್. ಇದು ನೋಡಿ ಫ್ರೆಂಡ್ಸ್, ಹೆಂಗ್ ಪ್ಲೇಟ್ಸು, ಊಟ ಮಾಡೋ ಪ್ಲೇಟ್ಸು, ಚಪಾತಿ ಸ್ಪೂನು, ವಾವ್ ರಿಯಲಿ ಸೂಪರಾಗಿದೆ ಫ್ರೆಂಡ್ಸ್. ಆಮೇಲೆ ಇದಕ್ಕೆಲ್ಲ ಜೋಡ್ಸೋಕ್ಕೆ ಏನು ಬೇಕು ಇನ್ನೊಂದು ಐಟಮ್ಮು, ತಟ್ಟೆ ಸ್ಟ್ಯಾಂಡು ನೋಡಿ ಫ್ರೆಂಡ್ಸ್ ಹೆಂಗಿದೆ ನೋಡಿ ಫ್ರೆಂಡ್ಸ್. ಸ್ಟ್ಯಾಂಡು ಸೂಪರ್ ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ನೋಡಿ ಇದು. ಮತ್ತೆ ನೋಡಿ ಫ್ರೆಂಡ್ಸ್, ಇದು ನೋಡಿದ್ದೀರಾ ಕಾಯಿ ತುರಿ, ಅಪ್ಪ ಸೂಪರ್ ಸೂಪರ್. ಕಾಯಿ ತುರಿದು ಬೇಗ ಬೇಗ ಸ್ವೀಟ್ ಮಾಡಬೇಕಪ್ಪ. ನೋಡಿ ಫ್ರೆಂಡ್ಸ್, ಇನ್ನು ಏನೇನೋ ಇನ್ನೂ ಕೆಲವು ಥಿಂಗ್ಸ್ ಎಲ್ಲ ಇದ್ದಾವೆ, ನಮ್ಮ ಹತ್ರನೂ ಕೂಡ ಈ ಥಿಂಗ್ಸ್ ಇಲ್ಲ ನೋಡಿ ಫ್ರೆಂಡ್ಸ್. ಎಲ್ಲಾದರೂ ಔಟ್ಸೈಡ್ ಟೂರ್ಗೆ ಹೋಗ್ಬೇಕಂದ್ರೆ ಬಾಕ್ಸ್ನ ಫಿಲ್ ಮಾಡ್ಕೊಂಡು ಎಲ್ಲ ಫುಲ್ ಫ್ಯಾಮಿಲಿ ಕೂತ್ಕೊಂಡು ತಿನ್ಬೋದು ಆ ಥರ ಫ್ರೆಂಡ್ಸ್. ನೋಡಿ ನೋಡಿ, 1 2 3 ಬಾಕ್ಸ್, ಬುತ್ತಿ box, super super, very very nice. ನನಗೆಲ್ಲದ್ರಲ್ಲಿ ನೋಡಿ ಫ್ರೆಂಡ್ಸ್ ಇಡ್ಲಿ ಪಾತ್ರೆನೇ ತುಂಬ ಇಷ್ಟ ಆಗ್ಬಿಟ್ಟಿದೆ ನೋಡಿ. ಯಾಕಂತ ಹೇಳಿ ಬೆಳಿಗ್ಗೆ ಬೇಗ ಆಗೋದೇ ಇಡ್ಲಿ, ಅದರಿಂದ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಬನ್ನಿ ಇದನ್ನೆಲ್ಲ ಈ ಸ್ಟ್ಯಾಂಡಿಗೆ ಜೋಡಿಸಿ ಅರೇಂಜ್ಮೆಂಟ್ ಮಾಡಿಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ನೋಡಿ ಫ್ರೆಂಡ್ಸ್, ಇದು ಜಗ್, ಬಕೆಟ್, ಟಬ್ಬು ನೋಡಿ ಫ್ರೆಂಡ್ಸ್.
ಫ್ರಿಜ್ ಅಂತ ತೋರಿಸ್ಬಿಡು.
ಇದು ಒಂದು ತಗೊಂಡು ಈ ಬಕೆಟ್ ಟಬ್ಬಿಗೆ ಹಾಕಿ ಬಟ್ಟೆ ವಾಶ್ ಮಾಡಿದ್ರೆ ಎಂಥ ಇದ್ರ ಮುಂದೆ ವಾಷಿಂಗ್ ಮಿಷಿನು ಬೇಕಾಗಿಲ್ಲ ಫ್ರೆಂಡ್ಸ್, ಅಷ್ಟು ಕ್ಯೂಟಾಗಿದೆ ನೋಡಿ.
ತಡಿ ತಡಿ ಗಿಡಮ್ಮ. ಫ್ರಿಜ್ ರೇಕರ್ ಎಲ್ಲಿ ನಿಂದ? ಅದು ಕೊಡಲ್ಲ ಬಿಡ. ಇದು ಎದ್ರದ್ದು?
ಚೆನ್ನಾಗಿದೆನಾ ಫ್ರೆಂಡ್ಸ್? ನೋಡಿ ಇವಾಗ ನಮ್ಮದು ಮಿನಿ ಕಿಚನ್ ರೆಡಿಯಾಗಿದೆ. ಒಂದೊಂದು ನಮ್ಮ ಮಿನಿ ಕಿಚನ್ಗೆ ಒಂದು ರೌಂಡ್ ಹೋಗಿ ಬರೋಣ ಬನ್ನಿ. ಹೆಂಗೆ ಹೆಂಗೆ ಸೆಟಪ್ ಮಾಡಿದ್ದೀವಿ, ಹೆಂಗೆ ಹೆಂಗಿಲ್ಲ ಅಂತ ನೋಡೋಣ ಅಂತ, ಓಕೆನಾ? ನೋಡಿ ಇದೆಲ್ಲ ವಾಟ್ರ್ ಸೆಟಪ್ಪು. ಇದು ಆಗಲೇ ತೋರಿಸ್ದಂಗೆ ಟಬ್ಬು, ಜಗ್ಗು, ಬಕೆಟು. ಆಮೇಲೆ ಇದೇನಿದು ಕಸ ಎತ್ತಕ್ಕೆ ಮರ, ಪರ್ಕೆ ಕೊಟ್ಟಿಲ್ಲ ಇದರಲ್ಲಿ, ಅದೊಂದು ಮಿಸ್ ಆಗಿಬಿಟ್ಟಿದೆ ಫ್ರೆಂಡ್ಸ್ ನೋಡಿ. ಅದಾದಮೇಲೆ ಬೀರು, ಎಲ್ಲ ಯಾರ ಮನೆಗಿರಲ್ಲ ಈಗಿನ ಇದರಲ್ಲಿ ರೆಡಿ ಬೀರು.
ನಮ್ಮ ಕಸ ಗಿಸ ಎಲ್ಲ ತುಂಬಿದ್ದೀವಿ, ಅದು ಕೂಡ ಸ್ವಲ್ಪ ಆಟ ಆಡ್ತಿದ್ದೀವಿ, ಏನು ಮಾಡೋದು ನೋಡಿ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೆಂಗಿದೆ ನಮ್ಮ ಬೀರು? ಬೀರು ಮೇಲೇ ಇಟ್ಟಿದ್ದೀವಿ, ಯಾಕಂದರೆ ಇದು ಇವಾಗ ಸದ್ಯದ ಪರಿಸ್ಥಿತಿಗೆ ಯೂಸ್ ಮಾಡ್ತಾ ಇಲ್ಲ ನಾವು ಕುಕ್ಕರು. ಇದೇನು ಇಡ್ಲಿ ಕುಕ್ಕರು. ನೋಡಿ ಫ್ರೆಂಡ್ಸ್ ಹೆಂಗಿದೆ ನಮ್ಮದು ಮಿಕ್ಸಿ. ಹಂಗೆ ಏನೇನು ಬೇಕು ಎಲ್ಲನೂ ಮಿಕ್ಸಿಯಲ್ಲಿ ಮಿಕ್ಸ್ ಮಾಡ್ಬೋದು ಆ ರೇಂಜಿಗೆ. ಒಂದು ರೌಂಡ್ ನೋಡಿ ನೋಡಿ ಹಾಟ್ ಬಾಕ್ಸ್, ನಮ್ಮ ಚಾಪರ್ ನೋಡಿ. ಅದು ಆಲ್ರೆಡಿ ನಾವು ಫ್ರೂಟ್ಸ್ನ ಕಟ್ ಮಾಡ್ತಾ ಇದ್ದೀವಿ ಅದರಲ್ಲಿ, ಅದಕ್ಕೋಸ್ಕರ ಕಟ್ಟಿಂಗ್ ಫ್ರೂಟ್ಸ್ ಹಾಕಿದ್ದೀವಿ ಇದರಲ್ಲಿ. ಅದು ಮುಗಿಸ್ಕೊಂಡು ಇದು ಟೀ ಸೋಸೋದು, ಟೀಗೆ ಮಾಡ್ಬೇಕು ಇವಾಗ. ಟೀ ಮಾಡಿದ ಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ. ಇದು small plate, big plate, spoons, cups, ಇದೆಲ್ಲ ಎಕ್ಸ್ಟ್ರಾ ಪಾತ್ರೆಗಳು ನೋಡಿ, ಕಾಣಿಸ್ತೈತಾ ನೋಡಿ. ಗ್ಯಾಸು, ಸ್ಟೌವು ಏನೂ ಇಟ್ಟಿಲ್ಲ ಸದ್ಯಕ್ಕೆ. ನೋಡಿ ಗ್ಯಾಸ್ ಆನ್ ಮಾಡಿದ್ದು, ಸ್ಪೂನು ಹೆಂಗೆ ನಮ್ಮ ಇದು ಮಿನಿ ಅರಮನೆ ಆ ಥರ ಇದೆ. ಚೆನ್ನಾಗಿದೆನಾ? ಯಾರ್ಯಾರೆಲ್ಲ ಈ ಥರ ಆಟ ಆಡಿದ್ದೀರಾ? ನಾವು ನೋಡಿ ಫ್ರೆಂಡ್ಸ್, ಆಗಿನ ಟೈಮಲ್ಲಿ ನಾವು ಮಣ್ಣಲ್ಲಿ ಕೂಡ ಆಟ ಆಡೋಕ್ಕಿರ್ತಿರ್ಲಿಲ್ಲ. ಈಗ ಮಕ್ಕಳಿಗೆ ನೋಡಿ ಇಷ್ಟೆಲ್ಲ ಕೊಟ್ಟರು ನಾವು ಹೇಳಿದ ಮಾತು ಕೇಳಲ್ಲ ಮಕ್ಕಳು. ನೋಡಿದ್ರಾ ಹೆಂಗಿದೆ ಅಂತ? ನಮ್ಮ ಮಿನಿ ಹೌಸ್ಗೆ, ನಮ್ಮ ಮಿನಿ ಕಿಚನ್ಗೆ ಯಾರ್ಯಾರು ಇಷ್ಟ ಆಯಿತು ನಮ್ಮ mini kitchen, please like, share, subscribe, comment ಮಾಡಿ. ಪ್ಲೀಸ್ ಪ್ಲೀಸ್ ನನ್ನ ಈ ಪುಟ್ಟ ವೀಡಿಯೋಗೆ ಸಪೋರ್ಟ್ ಮಾಡಿ, ಓಕೆನಾ? Bye friends, thank you so much. ಇಷ್ಟೊತ್ತವರೆಗೂ ನನ್ನ ವೀಡಿಯೋನ ನೋಡೋದಕ್ಕೆ ಎಲ್ಲರಿಗೂ thank you so much. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Bye bye, thank you so much.